Character blockbuster.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜು ಅಂತ. ನಚಿಕೇತ್ ನಿಲಯ ಚಂದಗೊಳಿಸೋಣ ಮತ್ತು ಬಹುಜನ ವಿಚಾರ ವೇದಿಕೆ, ಅದರಲ್ಲಿ ಒಬ್ಬ ಸದಸ್ಯನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಈ ಕಾರ್ಯಕ್ರಮ ಅಂದರೆ SP Narayan sir ಅವರು, ಅಂದರೆ ದಕ್ಷ ಅಧಿಕಾರಿ, ಇವತ್ತು ವರ್ಗಾವಣೆ ಆಗಿದ್ದಾರೆ. ಅವ್ರ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಇಡೀ ನಮ್ಮ ತಂಡ ನೆರವೇರಿಸಬೇಕು ಅಂತೇಳಿ ನಮ್ಮ ಕೇಂದ್ರ ಬಿಂದುವಾಗಿ ಕೆಲಸ ಮಾಡಿದಂಥ KC ರಾಜಣ್ಣವರು ನಮ್ಮ ಟೀಮನ್ನ ರೆಡಿ ಮಾಡಿ, ಜೊತೆಗೆ ನಮ್ಮ ಟೀಮ್ ಜೊತೆಗೆ ಅವ್ರದ್ದು ಏನೇ ಒಂದು ಆರ್ಥಿಕ ಸಹಾಯ ಆಗಿರ್ಬೋದು, ಏನೇ ಒಂದು ಇದಾಗಿರ್ಬೋದು, ಅಂದರೆ ಈ ಕೆಲಸ, ಈ ಕಾರ್ಯಕ್ರಮಕ್ಕೆ ಏನೇ ಒಂದು ಇದಾಗಿರ್ಬೋದು, ಅವರು ಸಹಕಾರದಿಂದ, ನಮ್ಮ ತಂಡದ ಸಹಕಾರದಿಂದ ಕಾರ್ಯಕ್ರಮ ಅದ್ಧೂರಿಯಾಗಿ ಆಗಿದೆ. ಅಂದರೆ ಬೀಳ್ಕೊಡುಗೆ ಕಾರ್ಯಕ್ರಮ. ಒಂದು ದುಃಖಕರದ ವಿಚಾರ ಏನಂದರೆ, ಇವತ್ತು ನಮ್ಮ ದಕ್ಷ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ ಆದಂಥ SP Narayan sir ಅವರು ನಮ್ಮ ಜಿಲ್ಲೆ ಬಿಟ್ಟು ಬೇರೆ ಜಿಲ್ಲೆಗೆ ವರ್ಗಾವಣೆ ಆಗಿರೋದು ನಮಗೆ ದುಃಖಕರವಾದ ಸಂಗತಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅವರು ಉತ್ತರ ಕನ್ನಡ ಜಿಲ್ಲೆಗೆ ಈಗ ಟ್ರಾನ್ಸ್ಫರ್ ಆಗಿದ್ದಾರೆ. ಅಲ್ಲಿ ಉತ್ತಮವಾದ ಕೆಲಸ ಕಾರ್ಯನಿರ್ವಹಿಸ್ತಾರೆ ಅಂತ ಕಾರ್ಯನಿರ್ವಹಿಸ್ತಾರೆ. ಯಾಕೆಂದರೆ ಅವರು ಅಂಥ ವ್ಯಕ್ತಿ. ನಮ್ಮ ಜಿಲ್ಲೆ ಇವತ್ತು ನಿಜವಾಗ್ಲೂ ಒಂದು ದಕ್ಷ ಅಧಿಕಾರಿನ ನಾವು ಕಳ್ಕೊಂಡಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ಅದ್ಧೂರಿಯಾಗಿದೆ. ಇಡೀ ನಮ್ಮ ತಂಡ ಏನಿದೆ, ನಚಿಕೇತ್ ನಿಲಯ ಹಾಗೂ ಬಹುಜನ ವಿಚಾರ ವೇದಿಕೆ ತಂಡ, ಎಲ್ಲರ ಸಪೋರ್ಟಿಂದ ಈ ಕಾರ್ಯಕ್ರಮ ಅದ್ಧೂರಿಯಾಗಿದೆ. ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಈಗ ಕೋಲಾರದಿಂದ ವರ್ಗಾವಣೆಗೊಂಡಿರುವಂತಹ ಕೋಲಾರ ಜಿಲ್ಲೆ ಕಂಡಂಥ ದಿಟ್ಟ, ನೇರ ಮತ್ತು ಪ್ರಾಮಾಣಿಕ ಅಧಿಕಾರಿ ಎಂ ನಾರಾಯಣ್ರವ್ರಿಗೆ, ಅವರು ಸೇವೆಯಲ್ಲಿದ್ದಾಗ ಈ ಜಿಲ್ಲೆಯಲ್ಲಿ ಇರುವಂಥ ನಾವು ಎಷ್ಟು ಅಪರಾಧದ ನಡೆದ್ರೇನು ಸಹ 24 ಗಂಟೆಗಳಲ್ಲಿ ಅಪರಾಧಿಗಳನ್ನ ಹಿಡಿದು ಅವ್ರಿಗೆ ಶಿಕ್ಷೆ ಆಗಂಗೆ ಮಾಡಿದ್ದಾರೆ. ಮತ್ತು ಹೆಚ್ಚಾಗ್ತಿದ್ದಂಥ ಏನು ರೌಡಿಸಮ್ಮು, ಕೊಲೆಗಳು ನಡೀತಾ ಇದ್ದಂಥವ್ರನ್ನೆಲ್ಲ ಮಟ್ಟ ಹಾಕಿದ್ರು. ಮತ್ತು ಜನ ನೆಮ್ಮದಿಯಾಗಿರೋ ಬದುಕೋದಕ್ಕೆ ಒಂದು ಇದು ಮಾಡಿಕೊಟ್ರು. ಅಂಥ ನಿಟ್ಟಿನಲ್ಲಿ ಅವ್ರು ನೆನೆಯುತ್ತಾ ಇವತ್ತು ಬಹುಜನ ವಿಚಾರ ವೇದಿಕೆ ವತಿಯಿಂದ ಅಭಿನಂದನಾ ಸಮಾರಂಭವನ್ನು ಎಲ್ಲ ಯುವಕರು ಮತ್ತು ಬಹುಜನ ವಿಚಾರ ವೇದಿಕೆಯ ಎಲ್ಲ ಸದಸ್ಯರು ಎಲ್ಲ ಭಾಗವಹಿಸಿದರು. ತುಂಬ ಅದ್ಭುತವಾಗಿ ಕಾರ್ಯಕ್ರಮ ನೆರವೇರಿತು.